ನಮಸ್ಕಾರ. ಇವತ್ತು ಒಂದು ಸುಂದರವಾಗಿರ್ತಕ್ಕಂಥ ಪ್ರಶ್ನೆಯನ್ನ ಕೇಳಿದ್ದಾರೆ ಒಬ್ಬ ವ್ಯಕ್ತಿ. ಮೇಡಮ್, ನಾವು ನಿಮ್ಮಲ್ಲಿ ಬಂದಾಗ ಕೈಮದ್ದಿನ ವಿಷಯದಲ್ಲಿ ಪ್ರಸಾದವನ್ನು ತೆಗೆದುಕೊಳ್ತೀವಿ, ಅಥವಾ ನೀವು ತಾಯ್ತ ಕೊಡ್ತೀರಾ, ಎಳೆ ಕೊಡ್ತೀರಾ, ಅಥವಾ ಥೆರಪಿ, ರೆಮಿಡಿ ಏನೋ ಒಂದು ಆಯಾ ಒಂದು ಸಂದರ್ಭದಲ್ಲಿ ನೀವು ಹೇಳ್ಕೊಟ್ಟಿರ್ತೀರಾ ಹೀಗೆ ಮಾಡಬೇಕು ಅಂತೇಳಿ. ನಾವು ಚೆನ್ನಾಗಿ ಫಾಲೋ ಮಾಡ್ತೀವಿ. ಫಾಲೋ ಮಾಡಿದ ಆದಮೇಲೆ ನಮ್ಮಲ್ಲಿರ್ತಕ್ಕಂತಹ ಕೆಟ್ಟ ಸಮಸ್ಯೆ ಏನು ಇರುತ್ತಲ್ವ, ಕೈಮದ್ದಿ ಹಾಕೋ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋ ಏನೋ ಕೆಟ್ಟ ಸಮಸ್ಯೆ ಮಾಡಿದಲ್ಲ, ಆ ಸಮಸ್ಯೆ ಎಲ್ಲ ಕಂಪ್ಲೀಟಾಗಿ ನಿವಾರಣೆ ಆಗ್ತಿದ್ದಂಗೆನೆ ಯಾರು ನಮಗೆ ಸಮಸ್ಯೆಯನ್ನು ಮಾಡಿರ್ತಾರೋ, ಇಂಟೆನ್ಷನ್ ಇಟ್ಟು ಕೈಮದ್ದನ್ನು ಹಾಕಿರ್ತಾರಲ್ಲ, ಅವರಿಗೆ ರಿಟರ್ನ್ ಹೋಗುತ್ತಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಖಂಡಿತವಾಗಿಯೂ ಕೂಡ ಅವರಿಗೆ ರಿಟರ್ನ್ ಹೋಗೇ ಹೋಗುತ್ತೆ. ಯಾವ ವ್ಯಕ್ತಿ ಈ ಥರದ ಒಂದು ಸಮಸ್ಯೆಯನ್ನು ಮಾಡಿರ್ತಾರೋ, ನಿಮ್ಮಲ್ಲಿ ನಾವು ಹೇಳ್ಕೊಟ್ಟಿರ್ತಕ್ಕಂತಹ ಕೆಲವೊಂದು ಥೆರಪಿ ಆಗಿರ್ಬೋದು, ಒಂದು ಒಳ್ಳೆ ಎನರ್ಜಿ ಬಿಲ್ಡ್ ಮಾಡ್ಕೊಳ್ಳೋದು ಹೆಂಗೆ ಅಂತೇಳಿ ಹೇಳ್ಕೊಟ್ಟಿರ್ತೀವಿ, ಅಥವಾ ನಾವು ಕಟ್ಟೋ ಎಳೆ ಅಥವಾ ತಾಯ್ತನೋ ಇಲ್ಲ ಲೇಹನೋ ಏನಾದರೂ ಒಂದು ಕೊಟ್ಟಿರ್ತೀನಲ್ವ, ಆ ಒಂದು ಸಂದರ್ಭದಲ್ಲಿ ಕೊಟ್ಟಾಗ ನೀವು ಕೂಡ ಮನಸ್ಸಿಟ್ಟು ಒಂದು ಒಳ್ಳೆ ನಂಬಿಕೆ ಇಟ್ಟು ನೀವು ತೆಗೆದುಕೊಳ್ತಾ ಇರ್ತೀರ. ನಾನು ಹೇಳಿದ್ದನ್ನು ಫಾಲೋ ಮಾಡ್ತಿರ್ತಿಲ್ಲ. ಫಾಲೋ ಮಾಡಿದಾದ್ಮೇಲೆ ನಿಮಗೆ 9 ದಿನ ಅಥವಾ 21 ದಿನ ಅಥವಾ 3 ತಿಂಗಳಲ್ಲಿ, ಅವರವರ ದೇಹ ಪ್ರಕೃತಿಯ ಮೇಲೆ ಡಿಪೆಂಡ್ ಆಗುತ್ತೆ, 3 ತಿಂಗಳಲ್ಲಿ ಒಂದು ಶಕ್ತಿ ಸಂಚಲನ ಆಗುತ್ತೆ ನಿಮ್ಮಲ್ಲಿ. ಆ ಶಕ್ತಿ ಏನು ಮಾಡುತ್ತೆ ಅಂತಂದರೆ, ನಿಮ್ಮಲ್ಲಿ ಹಾಕಿರ್ತಕ್ಕಂತಹ ಏನಾದರೂ ಕೆಟ್ಟ ಇಂಟೆನ್ಷನ್ ಇಟ್ಕೊಂಡು ಹಾಕಿರ್ತಾರಲ್ವ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಮಸಿನೆಲ್ಲ ಹಾಕಿರ್ತಾರಲ್ವ, ಆಗ ಏನಾಗುತ್ತೆ ಅಂದರೆ ಅಂತಹ ಆತ್ಮಗಳ ಜೊತೆಯಲ್ಲಿ ಇದು ಫೈಟ್ ಮಾಡುತ್ತೆ. ಫೈಟ್ ಮಾಡಿ ವಾಪಸ್ ಕಳಿಸುತ್ತೆ. ವಾಪಸ್ ಕಳಿಸಿದಾಗ ಆ ಕೆಟ್ಟದ್ದು ಏನಿರುತ್ತೋ, ಕೆಟ್ಟದಕ್ಕೆ ಎಲ್ಲಿ ಹೋಗ್ಬೇಕು ಅಂತಲೇ ಗೊತ್ತಾಗೋದಿಲ್ಲ. ಯಾರು ಹಾಕಿರ್ತಾರೋ, ಯಾರು ತೊಂದರೆಗೆ ಪಾತ್ರಧಾರಿ ಆಗಿರ್ತಾರೋ, ತೊಂದರೆ ಮಾಡ್ತಾ ಇರ್ತಾರೋ ಅವ್ರ ಹತ್ರಕ್ಕೆ ಅದು ರಿಟರ್ನ್ ಹೋಗುತ್ತೆ. ಹೋದಾಗ ಏನು ಮಾಡುತ್ತೆ ಅಂತ ಅಂದರೆ, ಅಕಸ್ಮಾತು ಯಾವ ವ್ಯಕ್ತಿ ಹಾಕಿರ್ತಾರೋ ಅವರಿಗೆ ತೊಂದರೆ ಕೊಡೋದಕ್ಕೆ ಆಗಲ್ಲ ಅನ್ನುವಂತಹ ಪಕ್ಷದಲ್ಲಿ ಅವರ ಮಕ್ಕಳು ಯಾರು ಇತ್ತು ಅಂತ ಅಂದರೆ ಅವ್ರ ಮಕ್ಕಳಿಗೆ ಹೋಗಿ ಸೇರ್ಕೊಡುತ್ತೆ. ಪುನಃ ಅದು ಆಟೋಮೆಟಿಕ್ ಆಗಿ ತುಂಬ ಅಂದರೆ ತುಂಬ ಇಮಿಡಿಯೇಟ್ ಆಗುತ್ತೆ ಕೆಲವೊಬ್ಬರು ವ್ಯಕ್ತಿಗೆ. ಮತ್ತು ಇನ್ನೂ ಕೆಲವೊಬ್ಬ ವ್ಯಕ್ತಿಗಳಿಗೆ 3 ತಿಂಗಳಾಗಿರ್ಬೋದು ಅಥವಾ 21 ದಿವಸ, 9 ದಿವಸಕ್ಕೇ ರಿಸಲ್ಟು ಗೊತ್ತಾಗ್ತಾ ಹೋಗುತ್ತೆ. ಖಂಡಿತವಾಗಿಯೂ ಕೂಡ ಯಾವ ವ್ಯಕ್ತಿ ನಿಮಗೆ ಸಮಸ್ಯೆ ಮಾಡಿರ್ತಾರೋ, ನಿಮ್ಮ ಒಂದು ಎನರ್ಜಿ ಚೆನ್ನಾಗಿ ಹಾಕ್ತಿದ್ದಂಗೆ ಅದು ರಿಟರ್ನ್ ಅವ್ರ ಹತ್ರನೇ ಹೋಗುತ್ತೆ, ಇನ್ನೆಲ್ಲೂ ಕೂಡ ಹೋಗೋದಿಲ್ಲ. ನಿಮ್ಮ ಪ್ರಶ್ನೆಗೆ ಆನ್ಸರ್ ಸಿಕ್ತು ಅಂತೇಳಿ ಅಂದ್ಕೊತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.